ನಾನು ನನ್ನ ಅನುಭವದ ಪ್ರಕಾರ ಹೇಳೋದಾದರೆ, ಒಂದು ಹುಡುಗ, ಒಂದು ಚಿಕ್ಕ ಹುಡುಗ, ಮುಸ್ಲಿಂ ಹುಡುಗ, ಟೋಪಿ ಹಾಕ್ಕೊಂಡು ಕಡ್ಡಿ ತಗೊಂಡು ಅಲ್ಲೊಬ್ಬ ಡೆಫು ಭಿಕ್ಷೆ ಬೇಡ್ತಿದ್ದ. ಅವನ್ನ ಕಡ್ಡಿ ತಗೊಂಡು ಹೊಡಿತಾ ಇದ್ದ. ನಾನು ಕೇಳಿದ್ದಕ್ಕೆ, ಏಯ್ ಕ್ಯೂ ರೇ ಇಸ್ಕು ಮಾರ್ರ, ಕ್ಯೂ ಇಸ್ಕು ಮಾರ್ರ, ಉನ್ನೆ ಡೆಫ್ ಹೈ, ಉಸ್ಕು ಕೈಸೆ ಮಾರ್ ಸಕ್ತಾ ಹೈ ಅಂತ ಕೇಳಿದ್ದಕ್ಕೆ ಆ ಚಿಕ್ಕ ಹುಡುಗ, ಆ ಚಿಕ್ಕ ಹುಡುಗನ ಬಾಯಲ್ಲಿ ಎಂಥ ಮಾತು ಬರುತ್ತಂದ್ರೆ, ಭಯ್ಯ ಆಪ್ ಹಿಂದೂ ಹೋ ಕಿ ಮುಸಲ್ಮಾನ್ ಹೋ, ಕ್ಯೂ ರೇ क्यों रे ऐसे पूछ रहा है, मैं ये देश का एक इंसान हूँ, इंसान जैसा रहना है, जो मुस्लिम हो जो हिंदू हो, आप हमारा भारत देश का एक इंसान हो, इंसान इंसान जैसा देखना है। कौन बोला तेरे को ऐसा, कौन सिखाया ऐसा पूछने के लिए? मेरा पप्पा मम्मी बोला है, मेरा पप्पा मम्मी बोला है कि हिंदू वालों को हिंदू वाला बात किया तो उसके पास मत बात करना।
ಹಿಂದೂಗಳು ಅಂತೇಳಿ ಕಾಫಿರರು.
ಹೌದು, ಆ ಚಿಕ್ಕ ಹುಡುಗನ ಬಾಯಲ್ಲಿ ಅಂತ ಮಾತು ಬರುತ್ತಂತಂದಾಗ ಅವ್ರಿಗೆ ಚಿಕ್ಕ ಹುಡುಗನಿಂದನೂ ಅವ್ರಿಗೆ ತುಂಬಿಸ್ತಾರೆ.
ಅಂದ್ರೆ ಚಿ- ಮನೆಯಲ್ಲೇ ಬೆಳವಣಿಗೆ ಸ್ಟಾರ್ಟ್.
ಹೌದು, ಆ ರೀತಿ ನಮ್ಮ ಹಿಂದೂಗಳು ಎಲ್ಲಿ ಮಾಡ್ತಿದ್ದಾರೆ?